Hi friends, welcome to Learning Academy Kannada YouTube channel. ಮೊದಲ ಬಾರಿ ನಮ್ಮೊಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಅಥವಾ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡದಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಇವತ್ತಿನ ಒಂದು ವಿಡಿಯೋ ಬಂದುಬಿಟ್ಟು ನಾ ಐದುನೂರ ನಲವತ್ತು ಗಸ್ತು ಅರಣ್ಯ ಪಾಲಕ ನೇಮಕಾತಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಅಂದರೆ Forestguard ನೇಮಕಾತಿ ಏನಾಗಿತ್ತು ಅದರೊಂದು ಪರೀಕ್ಷೆಯೂ ಸಹ ಮುಗ್ದೋಯಿತು. ಈಗ ಅದರ ಒಂದು ಒನ್ ಇಷ್ಟು ಒನ್ ರಿಸಲ್ಟ್ ಯಾವಾಗ ಬರ್ತದೆ ಎಂಬುದನ್ನು ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಡಿಸ್ಕಷನ್ ಮಾಡ್ತಾ ಹೋಗೋಣ. ಅದಕ್ಕಿಂತ ಮುಂಚಿತವಾಗಿ ನೀವೇನಾದರೂ ಸಹ ನಮ್ಮ ಚಾನಲ್ನ ಮೆಂಬರ್ಶಿಪ್ಪನ್ನು ತೆಗೆದುಕೊಳ್ಳದೇ ಇದ್ದಲ್ಲಿ ಸಬ್ಸ್ಕ್ರೈಬ್ ಬಟನ್ ಪಕ್ಕ ಕಾಣ್ತಿರುವಂತಹ ಜಾಯಿನ್ ಬಟನ್ನ ಕ್ಲಿಕ್ ಮಾಡಿ. ಕೇವಲ ಇಪ್ಪತ್ತೊಂಬತ್ತು ರೂಪಾಯಲ್ಲಿ ನನ್ನ ಬಳಗ ಎನ್ನುವಂತಹ ಮೆಂಬರ್ಶಿಪ್ಪನ್ನು ತೆಗೆದುಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈಗ ವಿಡಿಯೋವನ್ನು ಆರಂಭ ಮಾಡೋದಾದರೆ, ಈ ಒಂದು ಐನೂರ ನಲವತ್ತು ಗಸ್ತು ಅರಣ್ಯ ಪಾಲಕ ನೇಮಕಾತಿದ್ದು ಇದರ ಒಂದು ಪರೀಕ್ಷೆ ಬಂದುಬಿಟ್ಟು ಜುಲೈ ಇಪ್ಪತ್ತರಂದು ನಡೀತು ಸ್ನೇಹಿತರೆ. ಓಕೆ, ಜುಲೈ ಇಪ್ಪತ್ತರಂದು ನಡೆದರೆ ಇದು ಒಂದು ರಿಸಲ್ಟ್ ಅಂದರೆ ಇವಾಗ ಹತ್ತತ್ರ ಬಂದ್ಬಿಟ್ಟು ಮೂರು ಎರಡು ತಿಂಗಳು ಆಯಿತು, ಎರಡು ತಿಂಗಳು ಕಂಪ್ಲೀಟ್ ಆಯಿತು. ಓಕೆ, ಇದರೊಂದು ರಿಸಲ್ಟು ಎಕ್ಸ್ಪೆಕ್ಟೆಡ್ ಆಗಿ ಯಾವಾಗ ಬರಬಹುದು ಅಂತಂತಂದರೆ ಎಕ್ಸ್ಪೆಕ್ಟೆಡ್ ಡೇಟು ಸಹ ಹೇಳ್ತೇನೆ ಸ್ನೇಹಿತರೆ. ಇದು ಅಕ್ಟೋಬರ್ ಹತ್ತು ಮತ್ತು ಹದಿನೈದು ಈ ಒಂದು ದಿನಾಂಕಗಳ ಮಧ್ಯೆ ನಿಮಗೆ ಅಥವಾ ಹತ್ತರ ಒಳಗೇನೋ ಬರ್ಬೋದು. ಹತ್ತು ಅಥವಾ ಹದಿನೈದರ ಒಳಗಾಗಿ ನೀವು ಈ ಒಂದು ಅರಣ್ಯ ಪಾಲಕ ಏನು Forestguard ಇದೆ ಅದರ ಒಂದು ರಿಸಲ್ಟನ್ನು ನೀವು ನೋಡ್ತೀರಾ. ಓಕೆ, ಅಕ್ಟೋಬರ್ ಹತ್ತರಿಂದ ಹದಿನೈದರ ಒಳಗಾಗಿ ಈ ಒಂದು ರಿಸಲ್ಟನ್ನು ನೀವು ನೋಡ್ಬೋದು. ಓಕೆ, ಇದು ಇವತ್ತಿನ ಮಾಹಿತಿ ಆಗಿದ್ದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ದೆ. ವಿಡಿಯೋ ಇಷ್ಟಕ್ಕಾಗಿ ಧನ್ಯವಾದ.